ಅಲೆ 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 ಜಯ, ಅವಾಗಿಂದ ನೋಡ್ತಿದ್ದೀನಿ ಆ ಮೊಬೈಲ್ ಕುಟು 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 ಅಂತ ಕುಟ್ತಾನೆ ಇದೆಯಲ್ಲ. <laughs> ಚಿಕ್ಕಮ್ಮ, ಏನ್ ಕುಟ್ಲಿ ನಾನು? ಸುಮ್ಮನೆ ಹಿಂಗೆ ರೀಲ್ಸ್ ನೋಡ್ತಾ ಇದ್ದೆ. ಸರಿ ಹೋಯ್ತು ಬಿಡೆ, ಅರ್ಧ ಗಂಟೆಯಿಂದ ಕುಟು ಕುಟು ಅಂತ ಕುಟ್ತಿದ್ಯಾ. ಆ ಮೊಬೈಲ್ ಒಂಚೂರು ಬಿಡು ಕೊಡು ಅಜ್ಜಿ. ಆ ರೀಲ್ಸ್ ಅಂದ್ರೆ ಹಂಗೇನೆ, ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕು ಅಂತ ಅನ್ಸುತ್ತೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಒಳ್ಳೊಳ್ಳೆ ರೀಲ್ಸ್ಗಳು ಬರುತ್ತೆ, ಟೈಮ್ ಆಗತ್ತೆ ಗೊತ್ತಾಗಲ್ಲ. ಹಂಗಿದ್ರೆ ನೀನು ರೀಲ್ಸ್ ನೋಡ್ತಾ ಕೂತ್ಕೋತೀಯ ಅನ್ನೋ ಮನೇಲಿ?
ಅಯ್ಯೋ ಅಜ್ಜಿ, ಅದ್ರ ಕತೆನೇ ಬೇಡ. ರಾತ್ರಿ 10 ಗಂಟೆಗೆ ಮನಿಕೊಳಕ್ ಹೋಗ್ತೀವಾ, 12 ಗಂಟೆವರೆಗೂ ಮಲಗಲ್ಲ. ಮೊಬೈಲ್ ನೋಡ್ಕೊಂಡು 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 ನಿದ್ದೆ ಬರೋವರೆಗೂ ನೋಡ್ತಾಳೆ, ಆಮೇಲೆ ಮನಿಕೊಳ್ಳೋದು. ಅವಳು ಮಲಗೋ ಅಷ್ಟರಲ್ಲಿ 12 ಗಂಟೆ. ಹೋಗ್ಲಿ, ಆ ಸೌಂಡ್ ಆದ್ರೂ ಕಮ್ಮಿ ಇಡ್ತಾಳ? ಇಲ್ಲ, ಆ ಸೌಂಡ್ಗೆ ನನಗೆ ನಿದ್ದೆನೂ ಬರಲ್ಲ. 12 ಗಂಟೆವರೆಗೂ ನಿದ್ದೆ ಇಲ್ಲ ನೋಡಿ. ನಾನ್ ಬೇರೆ ಬೆಳಗ್ಗೆ ಎದ್ದು ಹೋಗ್ಬೇಕು ಬೇಗ. ಹೇಳಿದ್ರೆ ಶಿಲ್ಪಂಗ್ ಅರ್ಥನೇ ಆಗಲ್ಲ.
ಅಯ್ಯಯ್ಯಯ್ಯ, ಆಯ್ತಾಯ್ತು. ಅದೇನು ಮೊಬೈಲ್ ಹುಚ್ಚೋ ಅದೇನು ಕತೆನೋ. ಎಲ್ಲಿ ನೋಡಿದ್ರು ಈ ಹಳ್ಳಿನಲ್ಲೂ ಅಷ್ಟೇನೆ, ಮೊಬೈಲ್ ಹಿಡ್ಕೊಂಡೇ ಇರ್ತವೆ ಯಾವಾಗಲೂ. ಮುಂದೆ ಯಾರು ಬರ್ತಾರೆ, ಹಿಂದೆ ಯಾರು ಬರ್ತಾರೆ, ದೊಡ್ಡವ್ರು ಬರ್ತಾರ, ಚಿಕ್ಕವ್ರು ಬರ್ತಾರ, ಏನು ನೋಡಲ್ಲ. ಸುಮ್ಮ ಮೊಬೈಲ್ ನೋಡ್ಕೊಂಡು ಹೋಗ್ತಾ ಇರೋದು, ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿರೋದು. ಭಯ ಭಕ್ತಿನೇ ಇಲ್ದಂಗೆ ಆಗ್ಬಿಟ್ಟೈತಿ. <laughs> ಹೋಗ್ಲಿ ಬಿಡಜ್ಜಿ, ಏನ್ ಮಾಡೋಕ್ಕಾಗುತ್ತೆ, ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕು. ಹಳ್ಳಿ ಆದ್ರೇನು ಸಿಟಿ ಆದ್ರೇನು, ಅಯ್ಯೋ ಅದೇನು ಕಾಲಕ್ಕೆ ತಕ್ಕಂಗೆ ಬಿಡವ. ಅಜ್ಜಿ, ಇವತ್ತು ನಾನು ಮತ್ತೆ ನಮ್ಮ ಯಜಮಾನ್ರು ಪಾಪು ಮೂರು ಜನನ ಹೊರಡ್ತಾ ಇದೀವಿ ಊರಿಗೆ. ಆಮೇಲೆ ನಮ್ಮ ಅತ್ತೆನೂ. ಅಯ್ಯೋ ಇಷ್ಟು ಬೇಗನಾ, ಇನ್ನೊಂದ್ 2 ದಿನ ಇರ್ರಿ. ಇಲ್ಲ ಅಜ್ಜಿ, ಪಾರ್ಲರ್ ಬೇರೆ ಜಾಸ್ತಿ ದಿನ ರಜಾ ಹಾಕಿಲ್ಲ. ಜಾಸ್ತಿ ದಿನ ರಜಾ ಹಾಕಿದ್ರೆ ನಮಗೆ ಲಾಸು, ಹೋಗ್ಲೇಬೇಕು. ಇವ್ರಿಗೆ ಬೇರೆ ಕೆಲಸ ಶುರು ಆಗ್ಬಿಟ್ಟಿದೆ, ಎಷ್ಟು ದಿನ ಅಂತ ರಜಾ ಹಾಕೋದು? ಅದಕ್ಕೆ ಇವತ್ತು ಊರಿಗೆ ಹೊರಟ್ಬಿಡ್ತೀವಿ. ಕೆಂಚಮ್ಮವ್ರೆ, ನೀವೊಂದ್ 2 ದಿನ ಇರ್ರಿ, ಅವ್ರು ಹೋದ್ರು ಹೋಗ್ಲಿ, ಬೇಕಾದ್ರೆ ರವಿ ಬಂದು ಕರ್ಕೊಂಡೋಗ್ಬಿಡ್ತಾನೆ. ಅಯ್ಯ ಇಲ್ಲ ಬಿಡಿ ಶಾರದಮ್ಮವ್ರೆ, ಹೋಗ್ಬಿಟ್ಟು ಇನ್ನೊಂದ್ ದಿನ ಬರ್ತೀನಿ. ಹೆಂಗಿದ್ರು ಶಿಲ್ಪ ಯಾವಾಗನ ಬಂದೇ ಬರ್ತಾಳೆ, ಇರ್ಲಿ ಬರ್ತೀವಿ ಬಿಡ್ರಿ. ಆಲೆ ನಾವು ಬಂದು 3 ದಿನ ಆಯ್ತು, ನಾನು ನಿಮ್ಮೂರು ನೋಡಿರ್ಲಿಲ್ವಲ್ಲ, ಅದಕ್ಕೆ ನೋಡೋಣ ಅಂತ ಬಂದೆ. ಹೆಂಗೋ ಫಂಕ್ಷನು ಆಗ್ತದೆ, ನೋಡ್ದಂಗೂ ಆಗ್ತದೆ, ಇದ್ದಂಗೂ ಆಗುತ್ತೆ 2 ದಿನ ಅಂತ ಅಂದ್ಬಿಟ್ಟು ಬಂದೆ. ಭಾಳ ಚೆನ್ನಾಗೈತೆ ನಿಮ್ಮೂರು, ನೀವು ಅಷ್ಟೇ ಭಾಳ ಚೆನ್ನಾಗಿ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡ್ರಿ. ವಯಸ್ಸಾದ್ಮೇಲೆ ಇನ್ನೇನು ಹೇಳ್ರಿ, ಜೊತೆಗೆ ಯಾರು ಸಿಕ್ಕಿದ್ರೆ ಸಾಕಪ್ಪ ಅಂತ ಅನಿಸ್ತಿರ್ತದೆ. ಹೆಂಗೋ ಈ 3 ದಿನ ಭಾಳ ಖುಷಿಯಾಗಿದ್ದೆ. ಅಲ್ಲೂ ಒಬ್ಳೇ ಮನೆ ತಾವ್ ಕಾಲ ಕಳಿಬೇಕಿತ್ತು. ಇನ್ನು ನನ್ನ ಮಗ ಕೆಲ್ಸಕ್ಕಂತ ಅವ್ನು ಹೋಗ್ತಿದ್ದ, ಶಿಲ್ಪ ಪಾರ್ಲರ್ ಪಾರ್ಲರ್ ಅಂತ ಪಾರ್ಲರ್ಗೆ ಹೋಗ್ತಿದ್ಲು. ಮೊಮ್ಮಗನ್ ನೋಡ್ಕೊಂಡು ನಾನು ಒಬ್ಳೇ ಇರ್ತಿದ್ದೆ. ಈಗ ನಿಮ್ಮೂರಿಗೆ ಬಂದಿದ್ದು ಒಂಥರ ಮನ್ಸಿಗೆ ನೆಮ್ಮದಿ ಅಂತ ಅನಿಸ್ತೈತೆ. ನಾನು ಹಳ್ಳಿನಲ್ಲಿ ಇದ್ನಲ್ಲ, ಅವಾಗ ಹಿಂಗೇನೆ ಅಕ್ಕಪಕ್ಕದವರೆಲ್ಲ ಹಿಂಗೆ ಬಂದ್ಬಿಡೋರು ಮನೆ ತವ. ನಾನು ಬೇಜಾರಾದಾಗ ನಾನು ಹೋಗ್ತಿದ್ದೆ, ಹೆಂಗೋ ಕಾಲ ಕಳೀತಿತ್ತು. ಈ ಸಿಟಿ ಕಡೆ ಮನೆ ತಗೊಂಡ್ರಲ್ಲ ಇವರು, ಊರಾಗಿರೋ ಮನೆನ ಮಾರ್ಬೇಕಾಗಿ ಬಂತು. ಊರಾಗಿರೋ ಮನೆ ಮಾರಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ಇವ್ರ ಇರ್ತಿರ್ಲಿಲ್ಲ, ಊರಾಗೆ ಇದ್ದು ಬಿಡ್ತಿದ್ದೆ. ಇನ್ನು ನಮ್ಮ ಊರಾಗೆ ಬೇಜಾನ್ ಜನ ಹೇಳಿದ್ರು ಅಕ್ಕಪಕ್ಕದವರೆಲ್ಲ, ಎಲ್ಲೂ ಹೋಗ್ಬೇಡ, ಇಲ್ಲೇ ಇರು ಇಲ್ಲೇ ಇರು ಅಂತ. ಅಯ್ಯೋ ಏನ್ ಮಾಡೋಣ, ಮನೆನೇ ಮಾರಿದ್ಮೇಲೆ ಅಲ್ಲಿ ಇದ್ದೇ ಎಲ್ಲಿರ್ಲಿ. ಇರೋನೊಬ್ಬ ಮಗ ಮಗ ನಾನೇ ನೋಡ್ಕೋತೀನಿ ಬಾರಮ್ಮ, ಅಲ್ಲೇ ಇದ್ಬಿಟ್ಟು ನಮ್ಮ ಜೊತೆಗೆ ಇಲ್ಲಿದ್ದೇನು ಮಾಡ್ತೀವಿ ಒಬ್ನೇ, ನಾನು ಶಿಲ್ಪ ಇಬ್ರೇನಲ್ಲಿ ಬಂದ್ಬಿಟ್ಟು ನಮ್ಮ ಜೊತೆಗೆ ಅಂತ ಕರ್ಕೊಂಡು ಹೋದ. ಇನ್ನೇನ್ ಮಾಡೋದು, ಇರೋನೊಬ್ಬ ಮಗ, ನಾನು ಬಿಟ್ಟು ಅವನಿರಲ್ಲ, ಅವ್ನು ಬಿಟ್ಟು ನಾನಿರಲ್ಲ. ಅದಕ್ಕೆ ಅವನಿಂದ ನೆಟ್ಕೊಳ್ತೆ. ಹೋಗ್ಲಿ ಬಿಡು ಕೆಂಚಮ್ಮ, ಅವನಿಗಾಗ್ಲಿ ನಿನ್ಗಾಗ್ಲಿ ಯಾರವ್ರೆ. ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟಿದ್ಯಾ ಮಗನ್ ಸಾಕಕ್ಕೆ, ಬೆಳ್ಸಕ್ಕೆ, ಓದ್ಸಕ್ಕೆ. ಈಗ ಅವನ ಜೊತೆಗಿರ್ಬೇಕು. ಅವ್ನು ಕರ್ಕೊಂಡೋಗಿದ್ದು ಸರಿ. ಮತ್ತೆ ನೀನು ಹೊರಟಾ? ಹ್ಞೂ ಶಾರದಕ್ಕ, ಹೋಗ್ತೀನಿ ಇವತ್ತು. ನೀವು ಬರ್ರಿ ಒಂದಿನ ಮನೆಗೆ, ಒಂದು ವಾರ ಇದ್ದೋಗ್ಬೇಕು. <laughs> ಆಯ್ತು ಆಯ್ತು, ಬರ್ತೀನಿ. ಶಿಲ್ಪನ್ ಜೊತೆಗೆ ಬರ್ತೀನಿ ಬರ್ತೀನಿ.
ಅತ್ತೆ, ನಾಳೆ ಕೆರೆ ಹತ್ರ ಹೋಗಿ ಬರೋಣ. <laughs> ಇಲ್ಲ ಖುಷಿ, ಇವತ್ತು ನಾವು ಊರಿಗೆ ಹೋಗ್ತಾ ಇದೀವಿ. ಏನು, ಇವತ್ತೇ ಊರಿಗೆ ಹೋಗ್ತಿದ್ದೀರಾ? ಹೌದಮ್ಮ ಖುಷಿ, ಇವತ್ತೇ ಹೋಗ್ಬೇಕು. ಆಲೆ ಬಂದು 3 ದಿನ ಆಯ್ತಲ್ವಾ? ನಿಮ್ಮ ಮಾಮಂಗೆ ಆಫೀಸ್ ಇದೆ, ಮತ್ತೆ ನಂದು ಪಾರ್ಲರ್ ರಜಾ ಹಾಕಕ್ಕಾಗಲ್ಲ ಜಾಸ್ತಿ ದಿನ, ಹೋಗ್ಲೇಬೇಕು. 3 ದಿನ ಇದ್ವಲ್ಲ ನಿನ್ಗೋಸ್ಕರ. ಹೋಗತ್ತೆ, ಇನ್ನೊಂದೆರಡು ದಿನ ಇರತ್ತಾನೆ. ನಂಗೆ ಗೊತ್ತೇ ಇಲ್ಲ ನೀವು ಇವತ್ತು ಹೋಗ್ತಿದ್ದೀರಾ ಅಂತ, ಹೇಳೇ ಇಲ್ಲ ನೀವು. ಹೇಳ್ಬೇಕಂತಾನೆ ಇದ್ದೆ ಖುಷಿ, ಮುಂಚೆನೇ ಹೇಳಿದ್ರೆ ನೀನು ತುಂಬಾ ಬೇಜಾರು ಮಾಡ್ಕೋತೀಯಾ, ತುಂಬಾ ಕೊರಗ್ತೀಯ ಅಂದ್ಬಿಟ್ಟು ಹೇಳಲಿಲ್ಲ. ಅದಕ್ಕೆ ಇವಾಗ ಹೊರಡ್ತಾ ಇದೀವಲ್ಲ, ಹೇಳಲೇಬೇಕಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀನು ಬೇಕಾದ್ರೆ ಇನ್ನೊಂದೆರಡು ದಿನ ಇದ್ಬಿಟ್ಟು ಆಮೇಲೆ ಹೋಗು. ಹೋಗತ್ತೆ, ಇಲ್ಲಾಂದ್ರೆ ಬೇಜಾರಾಗುತ್ತೆ ನಂಗೆ. ಅಮ್ಮ ಬೇರೆ ದೂರ ಎಲ್ಲೂ ಕಳ್ಸಲ್ಲ, ಆಟಾಡಕ್ಕೆ ಹೊರಗಡೆನೂ ಕಳ್ಸಲ್ಲ. ನೀವಾದ್ರೂ ಇದ್ದಿದ್ರೆ ನಿಮ್ಮ ಜೊತೆಗಾನ ಹೋಗ್ಬೋದಿತ್ತು, ಇವಾಗ ನೀವು ಹೊರಟೋದ್ರೆ? ಹೌದು ಖುಷಿ, ಇವಾಗೆಲ್ಲ ಹೋಗ್ಬಾರ್ದು ಕೆರೆ ಹತ್ರನೂ ಅಷ್ಟೇ. ನೀನು ಆರಾಮಾಗಿ ಮನೇಲಿರು, ಇನ್ನೊಂದಿನ ಯಾವಾಗಾದ್ರೂ ಬರ್ತೀವಲ್ಲ ಅಜ್ಜಿ ಊರಿಗೆ, ಅವಾಗ ಕೆರೆ ಹತ್ರ ಹೋದ್ರಾಯ್ತು. ಹೋಗತ್ತೆ, ನೀ ಇಲ್ಲ ಅಂತಂದ್ರೆ ಒಂದಿನ ಇರೋಕ್ಕೂ ನಂಗೆ ಬೇಜಾರೆ. ಏನ್ ಖುಷಿ, ಏನೋ ಅತ್ತೆ ಮೇಲೆ ಏನೋ ರೇಗಾಡ್ತಿದ್ಯಾ? ಏನಿಲ್ಲಮ್ಮ, ಅದು ಅದೇನಿಲ್ಲ ಅದಕ್ಕೆ ಖುಷಿಗೆ ಪಾಪ ಇನ್ನೂ 2 ದಿನ ನಾನು ಇರ್ಬೇಕಿತ್ತು, ಆದ್ರೆ ನಾವು ಇವತ್ತೇ ಹೊರಟಿದೀವಲ್ಲ. ಯಾಕೆ ಶಿಲ್ಪ, ಇನ್ನೊಂದ್ 2 ದಿನ ಇರತ್ತಾನೆ? ಯಾಕೆ ಚಿಕ್ಕಣ್ಣ ಬೇಜಾರಾಗೋಯ್ತಾ? ಅಯ್ಯೋ ಇಲ್ಲ ಅದಕ್ಕೆ.
ಇಲ್ಲ ಲಕ್ಷ್ಮಿ ಅಕ್ಕ, ಕೆಲ್ಸಕ್ಕೆ ಬೇರೆ ಜಾಸ್ತಿ ದಿನ ರಜಾ ಹಾಕಿಲ್ಲ, 3 ದಿನ. ನಾಳೆ ಹೋಗ್ಲೇಬೇಕಿತ್ತು ಡ್ಯೂಟಿಗೆ. ಶಿಲ್ಪನ್ ಪಾರ್ಲರ್ ಬೇರೆ ಕ್ಲೋಸ್ ಮಾಡಿ 3 ದಿನ ಆಯ್ತು, ಹೋಗಿಲ್ಲ ಅಂದ್ರೆ ಹೇಗೆ?
ಓ ಹೌದಲ್ಲ, ಅದಕ್ಕೆ ಚಿನಿಮಾ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ, ಮುಂಚೆನೇ ಹೇಳಿಲ್ಲ ಅಂತ. ಹೇಳಿದ್ರೆ ಸುಮ್ಮನೆ ಬೇಜಾರಾಗಿ ಕುತ್ಕೊಂಡಿರ್ತಿದ್ಲು, ಅವಳು ನೋಡಕ್ಕೂ ನಂಗೆ ಬೇಜಾರಾಗ್ತಿತ್ತು, ಅದಕ್ಕೆ ಇವಾಗ ಹೇಳ್ದೆ. ಚಿನಿಮಾ, ನೀನು ಅರ್ಥ ಮಾಡ್ಕೋ, ಅತ್ತೆ ಯಾವಾಗಲೂ ನಮ್ಮ ಜೊತೆನೇ ಇರೋಕ್ಕಾಗುತ್ತಾ? ಅವ್ರದ್ದು ಅಂತ ಒಂದು ಮನೆ ಇದೆ, ಅವ್ರು ಹೋಗ್ಲೇಬೇಕು. ನಿನ್ಗೋಸ್ಕರ 3 ದಿನ ಇದ್ರು ತಾನೆ. ಏನ್ ಖುಷಿ, ಬರ್ತಾ ಬರ್ತಾ ಚಿಕ್ಕೋಳ ನೀನು. ಹೋಗ್ಲಿ ಬಿಡಿ ಅದಕ್ಕೆ, ಅವಳಿಗೇನೋ ಆಸೆ ಪಾಪ, ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ವಲ್ಲ, ಅದಕ್ಕೆ ನಾನಿದ್ರೆ ನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಆಸೆ ಅವಳಿಗೆ. ಇಲ್ಲಾಂದ್ರೆ ನೀವೇ ಕರ್ಕೊಂಡೋಗಿ ಅದಕ್ಕೆ. ಇನ್ನೆಲ್ಲಿ ಶಿಲ್ಪ, ಸ್ಕೂಲಿಂದ ಮೆಸೇಜ್ ಹಾಕಿದ್ದಾರೆ, ಸ್ಕೂಲು ರಜಾ ಹಾಕಿ ಎಷ್ಟು ದಿನ ಆಯಿತು ಕಳಿಸಿ ಅಂತ. ನಾನು ಇಲ್ಲಿ ಬಂದೆ, ಫಂಕ್ಷನ್ನು ಅದು ಇದು ಅಂದ್ಬಿಟ್ಟು ಸ್ಕೂಲ್ ಬಗ್ಗೆ ಮರ್ತೆ ಹೋಗ್ಬಿಟ್ಟಿದ್ದೀನಿ ನೋಡು. ಹೌದೇ ನಮ್ಮ ಲಕ್ಷ್ಮಿ, ಹಾಗಿದ್ರೆ ನಾವು ಇವತ್ತೇ ಹೊರಡ್ಬೇಕಾಗತ್ತೆ? ಹೌದು ಅತ್ತೆ, ಇವತ್ತೇ ಹೊರಡ್ಬೇಕಾಗತ್ತೆ. ನಾಳೆ ದಿನ ಸ್ಕೂಲಿಗೆ ಕಳಿಸ್ಬೇಕು. ಸುಮ್ಮನೆ ಪಾಠ ಎಲ್ಲ ವೇಸ್ಟ್ ಆಗ್ಬಿಟ್ಟಿದೆ, ಮತ್ತೆ ಅವಳು ಅಷ್ಟೆಲ್ಲ ಕಲಿಬೇಕು, ಲೇಟ್ ಆಗ್ಬಿಟ್ರೆ ವೇಸ್ಟ್ ಆಗುತ್ತೆ. ಇಲ್ಲ ಅಮ್ಮ, ಇನ್ನೊಂದೆರಡು ದಿನ ಇರೋಣ. ಚಿನ್ನಿಮ್ಮ, ಹಂಗೆಲ್ಲ ಹಠ ಮಾಡಬಾರ್ದು. ಇವಾಗ ನೀನು SSLC, ಏನ್ ನೀನು ಈಗಲೂ ಸ್ಕೂಲ್ಗೆ ಹೋಗಲ್ಲ, ಹಾಗೆ ಹೀಗೆ ಹಠ ಮಾಡ್ತೀಯಲ್ಲ? ನಿನ್ನ ಬಟ್ಟೆನೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ, ಅಪ್ಪ ಕೂಡ ರೆಡಿ ಆಗಿದ್ದಾರೆ, ಮಾವಂಗೂ ಹೇಳಿದ್ದೀನಿ, ಅವರು ರೆಡಿ ಆಗ್ತಿದ್ದಾರೆ. ಹೌದೇ ನಮ್ಮ ಲಕ್ಷ್ಮಿ, ನಿಮ್ಮ ಮಾವ ರೆಡಿನಾ? ಹೌದತ್ತೆ, ಹೇಳಿದ್ದೀನಿ, ರೆಡಿ ಆಗ್ತಾ ಇದ್ದಾರೆ. ಸ್ಕೂಲಿಂದ ಮೆಸೇಜ್ ಬಂದಿದ್ದಕ್ಕೆ ನನಗೆ ಗೊತ್ತಾಯ್ತು. ಇಲ್ಲ ಅಂತಂದ್ರೆ ನಾನು 2 ದಿನ ಇಲ್ಲೇ ಇದ್ಬಿಡ್ತಿದ್ದೇನೋ. ಸಾಕು, ಮತ್ತೆ ಇನ್ನೊಂದ್ಸತಿ ಯಾವಾಗಾದ್ರೂ ರಜಾ ಇದ್ದಾಗ ಬಂದ್ರಾಯ್ತು. ಇವಾಗ ಆಲ್ರೆಡಿ ಸ್ಕೂಲ್ ವೇಸ್ಟ್ ಆಗಿದೆ, ಮತ್ತೆ ಪಾಠ ಎಲ್ಲ ವೇಸ್ಟ್ ಆದರೆ ನಿನಗೆ ಎಕ್ಸಾಮಿಗೆ ಕಷ್ಟ ಆಗ್ಬಿಡುತ್ತೆ.
ಹಂಗಿದ್ರೆ ಇವತ್ತೆಲ್ಲ ಮನೆ ಖಾಲಿ. ಈ ಒಂದು ವಾರ ಹೆಂಗೋ ಮನೆ ತುಂಬ್ದಂಗಿತ್ತು, ಇನ್ನು ಮೇಲೆ ನಾನು ಒಬ್ಳೆ. ಅದ್ಯಾಕೆ ಚಿಕ್ಕಮ್ಮ ಹಂಗಂತೀರಾ? ಏನು ಮಾಡೋಕ್ಕಾಗುತ್ತೆ, ಬಂದ್ಮೇಲೆ ಹೋಗ್ಲೇಬೇಕಲ್ವಾ? ಏನೋ ಒಂದ್ 2 ದಿನ ರಜಾ ಹಾಕ್ಬಿಟ್ಟು ಬಂದ್ವಿ, ಇವಾಗ ಇಲ್ಲೇ ಇರೋಕ್ಕಾಗತ್ತಾ? ಹೌದಜ್ಜಿ, ಬೇಜಾರು ಮಾಡ್ಕೋಬೇಡಿ, ಇಲ್ಲಾಂದ್ರೆ ನಮ್ಮ ಜೊತೆ ಬಂದ್ಬಿಡಿ. ನಾವು ಎಷ್ಟು ಸತಿ ಕರೆದಿದ್ದೀವಿ, ನೀವೇ ಅಲ್ಲಿಗೆ ಬರಲ್ಲ ಅಂತೀರಾ. ನಾವು ಹಿಂಗೆ ಬಂದು ಜಾಸ್ತಿ ದಿನ ಇರೋಕ್ಕೂ ಆಗಲ್ಲ. ಈಗ ಹೆಂಗೋ ಒಂದು ವಾರ ಇದ್ವಲ್ಲ. ಏನೋ ಮಾಡ್ರವ, ಹೆಂಗೋ ಒಂದು ವಾರ ಇದ್ದಿದ್ದೆ ಸಮಾಧಾನ. ಸರಿ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ. ಖುಷಿ ನಡಿ, ಬೇಗ ಬೇಗ ರೆಡಿಯಾಗಿ ನಡಿ, ಹೊರಡಬೇಕು. ಅಜ್ಜಿ, ನಾವು ಹೊರಡ್ತೀವಿ. ಫ್ರೆಂಡ್ಸ್, ಇವತ್ತು ನಾವು ಹಳ್ಳಿಯಿಂದ ಸಿಟಿಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಗಿತ್ತು ಹಳ್ಳಿಗೆ ಬಂದು. ಏನಕ್ಕೆ ಬಂದಿದ್ವಿ ಅಂತ ನಿಮಗೆ ಗೊತ್ತಿದೆ. ಸಿನಿಮಾ ಫಂಕ್ಷನ್ ಕೂಡ ಆಯಿತು. ಇವಾಗ ನಾವು ಊರಿಗೆ ಮತ್ತೆ ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ. ಇನ್ನು ನೆಕ್ಸ್ಟ್ ಸ್ಟೋರಿ ಬೆಂಗಳೂರಲ್ಲಿ ಕಂಟಿನ್ಯೂ ಆಗುತ್ತೆ. ಹಾಗೆ ನಾಳೆ ಹೊಸ ವರ್ಷ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2024 ಮುಗಿದು 2025 ಬರ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ, ನೀವು ಅನ್ಕೊಂಡಿದ್ದ ಕೆಲಸ ಎಲ್ಲ ಆಗಲಿ, ಖುಷಿಯಾಗಿರಿ ಅಂತ ಹೇಳ್ತಾ, ಹಾಗೆ ಈ ನಿಮ್ಮ ಲಕ್ಷ್ಮಿ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ಚಾನಲಲ್ಲೂ ಕೂಡ ಆದಷ್ಟು ಬೇಗ ವೀಡಿಯೋ ಹಾಕ್ತೀನಿ. ಇಷ್ಟು ದಿನ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಯಾಕಂತ ನಿಮಗೂ ಹೇಳಿದ್ದೀನಿ ರೀಸನು, ದಯವಿಟ್ಟು ಕ್ಷಮಿಸಿ. ಆದಷ್ಟು ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಜನ ಮಿಸ್ ಮಾಡ್ಕೊಂಡಿದ್ದೀರಾ, ತುಂಬ ಜನ ಕಮೆಂಟ್ಸ್ ಕೂಡ ಮಾಡಿದ್ದೀರಾ. ನಮ್ಮ ಚಾನಲ್ ಏನು ಕ್ಲೋಸ್ ಆಗಿಲ್ಲ, ಕ್ಲೋಸ್ ಆಗೋದು ಇಲ್ಲ. ಏನೋ ವೀಡಿಯೋ ಹಾಕೋದಕ್ಕೆ ಹೆಚ್ಚು ಕಮ್ಮಿ ಆಗ್ಬೋದು, ಅದು ಬಿಟ್ಟರೆ ಕ್ಲೋಸ್ ಎಲ್ಲ ಆಗೋದಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ ಈ ನಿಮ್ಮ ಲಕ್ಷ್ಮಿಗೆ. ಟೈಮ್ ಆಗ್ತಿದೆ, ನಾವು ಹೊರಡಬೇಕು ಬೆಂಗಳೂರಿಗೆ. ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲರಿಗೂ ಬಾಯ್. ಹಾಗೆ ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ಶೇರ್ ಮಾಡಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ. ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಬರ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ ನಾಳೆ ವಿಡಿಯೋ ಹಾಕೋದಕ್ಕೆ. ನೋಡೋಣ. ಬಾಯ್.